ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ.
HD ಕೋಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಗೋಡೆಗೆ ಹೊಂದಿಕೊಂಡಂತೆ ಬೆಳೆದಿದ್ದ ಬೃಹತ್ ಗಾತ್ರದ ಆಲದ ಮರವನ್ನು ಕಡಿದಿದ್ದು, ಇದರಿಂದ ಸಾರ್ವಜನಿಕವಾಗಿ ತೊಂದರೆ ಉಂಟಾಗಿದ್ದು, ಮರ ಕಡಿದವರ ಮೇಲೆ FIR ದಾಖಲಿಸಬೇಕೆಂದು ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಮಾತನಾಡಿ, ಕಂದಾಯ ಇಲಾಖೆಗೆ ಸೇರಿದ ಜಾಗವನ್ನ ತಾಲೂಕಿನ ಪ್ರಭಾವಿ ರಾಜಕಾರಣಿಯೊಬ್ಬರು ಅಕ್ರಮ ಖಾತೆ ಮಾಡಿಸಿಕೊಂಡು ಶಾಸಕರ ಪ್ರಭಾವ ಬಳಸಿಕೊಂಡು ಅಧಿಕಾರಿಗಳಿಗೆ ಆಮಿಷವೊಡ್ಡಿ ಕಂದಾಯ ಜಾಗವನ್ನ ಯಾವುದೇ ಮೂಲ ದಾಖಲೆಗಳಿಲ್ಲದೆ ಪುರಸಭೆಗೆ ಸೇರಿಸಿಕೊಂಡು ತಮ್ಮ ಹೆಸರಿಗೆ ಬದಲಿಸಿಕೊಂಡು ಈ ಜಾಗದಲ್ಲಿ 100 ವರ್ಷಗಳ ಹಿಂದೆಯೇ ಬೆಳೆಸಿದ್ದ ಬೃಹತ್ ಗಾತ್ರದ ಮರವನ್ನ ರಜಾ ದಿನದಂದು ಕೆಡವಿದ್ದಾರೆ ಎಂದು ಆರೋಪಿಸಿದರು.
ಪರಿಸರ ದ್ರೋಹಿ ಕೆಲಸ ಮಾಡಿದ್ದೀರಿ ಅನ್ನೋದು ಒಂದು ಬಿಟ್ರೆ ನಿಮ್ಮ ಕಾನೂನು ಕಟ್ಲೆ ನಾವು ಕೇಳಲ್ಲ, ನಿಮ್ಮ ಕಾನೂನು ಕಟ್ಲೆ ನಾವು ಕೇಳಕ್ ಹೋಗಲ್ಲ. ನಾಳೆ ನೀವು ಈ ಕಾನೂನು ಬರಲ್ಲ ಅನ್ಕೊಂಡು ನಮ್ಮನ್ನೇನು ಅರೆಸ್ಟ್ ಮಾಡಿ ಹಾಕ್ತಿರ, ಜೆಸಿಗೆ ಹಾಕಿ. ನಾಳೆ ನೀವು ಜಾಗದಲ್ಲಿ ನಾವು ಆದ ಅಂತ ಪಕ್ಷದಲ್ಲಿ ಪುನಃ ಸೇರ್ತೀವಿ, ಇಲ್ಲೇ ಜಮಾಣೆ ಮಾಡ್ತೀವಿ. ಸಾವು ನೋವು ಇನ್ನೇನಾದ್ರು ಅದಕ್ಕೆ ನೀವು ಆಡಳಿತನೇ ಜವಾಬ್ದಾರಿ. ಇದಕ್ಕೆ ತಾವು ಸಾರ್ವಜನಿಕರು ಸಹಕಾರ ಕೊಡಬೇಕು.
ಕೆಲಕಾಲ ರಸ್ತೆ ತಡೆ ನಡೆಸಲು ಮುಂದಾದಾಗ ಸ್ಥಳಕ್ಕೆ ಆಗಮಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ ಮಧ್ಯಪ್ರವೇಶಿಸಿ ಸ್ಥಳಕ್ಕೆ ತಹಸೀಲ್ದಾರ್, ಮುಖ್ಯ ಅಧಿಕಾರಿ, ಅರಣ್ಯ ಅಧಿಕಾರಿ, ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನು ಕರೆಸಿ ಇದರ ಬಗ್ಗೆ ತನಿಖೆ ನಡೆಸಿ ಪ್ರಕರಣ ದಾಖಲಿಸುವ ಭರವಸೆ ನೀಡಿದರು.
ಅದು ಏನು ಮರನ ಕಟ್ ಮಾಡಿದ್ದಾರೆ, ಅದಕ್ಕೆ ಇವಾಗ ತನಿಖೆ ಮಾಡೋದಕ್ಕೆ ಒಂದು ಮಾನ್ಯರು ಆದೇಶ ಮಾಡಿದ್ದಾರೆ. ಆ ಒಂದು ಜಾಗ ಸರ್ಕಾರಕ್ಕೆ ಸರ್ಕಾರ
ಮನವಿ ಮಾಡಿದ್ದೀವಿ ನಾವು, ಮನವಿ ಮಾಡಿದ್ದೀವಿ ನಾವು.
ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಏನು ಇವಾಗ ಮರನ ಕಡ್ತಲೆ ಮಾಡಿದ್ದಾರೆ, ಅದು ಸರ್ಕಾರಿ ಜಮೀನಿಗೆ ಒಳಪಡ್ತದೋ ಅಥವಾ ಖಾಸಗಿ ಇದಕ್ಕೆ ಒಳಪಡ್ತದೋ ಅಂತಕ್ಕಂಥದನ್ನ ನಾವು ಇವಾಗ ಒಂದು ತನಿಖೆಯನ್ನ ಮಾಡಿ ಮೂರು ಇಲಾಖೆ, ಅದು PWD ಮತ್ತೆ ಫಾರೆಸ್ಟ್ ಇಲಾಖೆ, then ಪುರಸಭೆ ಇಲಾಖೆಯಿಂದ ಮೂರು ಜನರನ್ನು ಸಹ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡು ತನಿಖೆಯನ್ನ ಮಾಡಿ ತನಿಖೆಯಲ್ಲಿ ಬಂದಂತ ವಿಚಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸಲ್ಲಿಸೋದಕ್ಕೆ ಮನವಿ ಮಾಡಿದ್ದಾರೆ.